ಅಕ್ರಮ ಭೂ ಮಂಜೂರಾತಿಯ ಏನು ಭೂಮಿಯನ್ನ ಇವತ್ತು ಅಕ್ರಮವಾಗಿ ಮಂಜೂರು ಮಾಡಿರ್ತಕ್ಕಂಥ ಪ್ರಕರಣ ಏನಿದೆ ಇವತ್ತು, ಅದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗ್ಬೇಕಂತ ಹೇಳಿ ಒತ್ತಾಯ ಮಾಡಿ ಇವತ್ತು ಭೂ ಸಂಘರ್ಷ ಸಮಿತಿ ವೇದಿಕೆಯ ಮೂಲಕ ಇವತ್ತು ಪ್ರತಿಭಟನಾ ಸಭೆ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಮೂಡಿಗೆರೆಯಲ್ಲಿ ಈಗಾಗಲೇ 617 ಅರ್ಜಿಗಳು ಅಕ್ರಮವಾಗಿ ಭೂ ಮಂಜೂರು ಆಗಿರ್ತಕ್ಕಂಥ ಕಾನೂನಾತ್ಮಕವಾಗಿ ಇವತ್ತು ತನಿಖೆ ನಡೀತಾ ಇದೆ. ಇನ್ನು ಈಗಾಗಲೇ 427 ಕಡತಗಳನ್ನ ಅಕ್ರಮ ಭೂ ಮಂಜೂರಾತಿಯಲ್ಲಿ ಆಗಿದೆ ಅಂತಕ್ಕಂಥ ವರದಿಯನ್ನ ತನಿಖಾಧಿಕಾರಿಗಳು ಕೊಟ್ಟಿದ್ದಾರೆ. ಈಗಾಗಲೇ AC ಅವರು 390ಕ್ಕೂ ಹೆಚ್ಚು ಕಡತಗಳನ್ನ ವಜಾ ಮಾಡಿ ಇಲ್ಲಿ ಆಗಿರ್ತಕ್ಕಂಥ ಅಕ್ರಮ ಭೂ ಮಂಜೂರಾತಿಯ ಬಗ್ಗೆ ಏನು ಕಡತಗಳಿತ್ತು ಅದನ್ನ ವಜಾಗೊಳಿಸಿ ಸರ್ಕಾರಕ್ಕೆ 1300 ಎಕರೆ ಭೂಮಿಯನ್ನು ವಾಪಸ್ಸು ಪಡೀಲಿಕ್ಕೆ ಎಲ್ಲ ಆದೇಶವನ್ನು ಕೊಟ್ಟಿದ್ದಾರೆ. ಆದರೂ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಾಗ್ಲಿ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳಾಗ್ಲಿ ಇದ್ರ ಬಗ್ಗೆ ಏನು ಮಾತಾಡದೆ ಮೌನ ವಹಿಸಿರೋದ್ರ ಬಗ್ಗೆ ಇವತ್ತು ನಾವು ದೊಡ್ಡ ಮಟ್ಟದ ಪ್ರತಿರೋಧವನ್ನ ಮೂಡಿಗೆರೆಯಲ್ಲಿ ಇವತ್ತಿನಿಂದ ಪ್ರಾರಂಭ ಮಾಡಿದ್ವಿ. ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ನಡೀತಕ್ಕಂಥ ಈ ಭೂಮಿಯ ಪರಿಹಾರಕ್ಕಾಗಿ, ಇಲ್ಲಿರ್ತಕ್ಕಂಥ ಭೂ ಸಮಸ್ಯೆಗಳ ಪರಿಹಾರಕ್ಕಾಗಿ ಇವತ್ತು ನಮ್ಮ ಹೋರಾಟ ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಇಲ್ಲಿರ್ತಕ್ಕಂಥ ಅಕ್ರಮ ಭೂಮಿಯ ಮಂಜೂರಾತಿಯನ್ನು ರದ್ದು ಮಾಡಿ ಇಲ್ಲಿರ್ತಕ್ಕಂಥ ನಿವೇಶನ ರಹಿತರಿಗೆ ಆ ಭೂಮಿಯನ್ನು ಕೊಡಬೇಕು. ಅದೇ ರೀತಿ PTCL ಕಾಯ್ದೆ ಅಡಿಯಲ್ಲೂ ಕೂಡ ಇವತ್ತು ಅಕ್ರಮ ಭೂ ಮಂಜೂರಾತಿ ಯಾವ ರೀತಿ ಆಗಿದೆ, ಅದೇ ರೀತಿ PTCL ಕಾಯ್ದೆಯ ಮೂಲಕ ಇಲ್ಲಿರ್ತಕ್ಕಂಥ ದಲಿತರ ಭೂಮಿಯನ್ನ ಕಾನೂನು ಬಾಹಿರವಾಗಿ ಅಧಿಕಾರಿಗಳು ಇವತ್ತು ಇತರರಿಗೆ ಮಾರಾಟ ಮಾಡಿರ್ತಕ್ಕಂಥ ದೊಡ್ಡ ಜಾಲ ಮೂಡಿಗೆರೆಯಲ್ಲಿದೆ. ಇದ್ರ ಬಗ್ಗೆ ಕೂಡ ಸಮಗ್ರವಾಗಿ ತನಿಖೆ ಆಗಬೇಕು. ತಪ್ಪಿತಸ್ಥ ಅಧಿಕಾರಿಗಳಿಗೆ ಇವತ್ತು ಶಿಕ್ಷೆ ಆಗಬೇಕು. ಅದೇ ರೀತಿ ಅಕ್ರಮ ಭೂ ಮಂಜೂರಾತಿಯಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಭ್ರಷ್ಟ ಅಧಿಕಾರಿಗಳ ಆಸ್ತಿಯನ್ನ ಮುಟ್ಟುಗೋಲಾಕಿ ಅದನ್ನು ಸರ್ಕಾರ ವಶಪಡಿಸ್ಕೋಬೇಕಂತಕ್ಕಂಥ ವಿವಿಧ ಬೇಡಿಕೆಗಳನ್ನ ಇಟ್ಕೊಂಡು ಮಲೆನಾಡಿನ ಭೂಮಿಗೂ ಭೂಮಿತಿ ಕಾಯ್ದೆ ಜಾರಿಯಾಗಬೇಕು ಅಂತಕ್ಕಂಥ ಹಲವಾರು ನಮ್ಮ ಭೂಮಿಯ ಸಮಸ್ಯೆಗಳ ಪರಿಹಾರಕ್ಕೆ ಇವತ್ತು ನಮ್ಮ ಪ್ರಮುಖ ಬೇಡಿಕೆಗಳನ್ನು ಇಟ್ಕೊಂಡು ಭೂ ಸಂಘರ್ಷ ಸಮಿತಿಯ ನೇತೃತ್ವದಲ್ಲಿ ಇವತ್ತಿನಿಂದ ಮಹಾಧರಣಿ ನಾವು ತಾಲೂಕು ಕಚೇರಿಯ ಎದುರು ಪ್ರಾರಂಭ ಮಾಡಿದ್ವಿ.
ಅನ್ಯಾಯ ಆಗಿದೆ. ಯಾರು ಭ್ರಷ್ಟ ಅಧಿಕಾರಿಗಳು ಇಲ್ಲಿರ್ತಕ್ಕಂಥ ಸಾಮಾನ್ಯದಲ್ಲಿ ಸಾಮಾನ್ಯ ದಿನನಿತ್ಯ ಜೀವನ ಮಾಡ್ತಕ್ಕಂಥ ಜನರಿಗೆ ಇವತ್ತು ಏನು ಅನ್ಯಾಯ ಮಾಡಿದ್ದಾರೆ, ಆ ಅನ್ಯಾಯವನ್ನ ಮಟ್ಟ ಹಾಕ್ಬೇಕು. ಇಲ್ಲಿರ್ತಕ್ಕಂಥ ತಾಲೂಕು ಕಚೇರಿಯನ್ನ ಸ್ವಚ್ಛ ಮಾಡಬೇಕು.
ಈಗಾಗಲೇ ಬೆಳಿಗ್ಗೆ ಮೆರವಣಿಗೆ ಮೂಲಕ ಮೂಡಿಗೆರೆಯ ಪಟ್ಟಣದ ಎಲ್ಲ ಮುಖ್ಯ ರಸ್ತೆಗಳಲ್ಲಿ ಸಂಚಾರ ಮಾಡಿ ನಮ್ಮ ಬೇಡಿಕೆಗಳನ್ನ, ಹಕ್ಕೊತ್ತಾಯಗಳನ್ನ ಜನತೆಗೆ ತಿಳಿಸಿ ತಾಲೂಕು ಕಚೇರಿಯ ಎದುರು ಇವತ್ತು ಧರಣಿಯನ್ನ ಪ್ರಾರಂಭ ಮಾಡಿದ್ವಿ.
ಭ್ರಷ್ಟಾಚಾರದಿಂದ ತುಂಬಿ ಹೋಗಿದೆ. ಕೋಟಿ ಕೋಟಿ ಹಣ ಇಲ್ಲಿಂದ ಏನು ಇವತ್ತು ವರ್ಗಾವಣೆ ಆಗಿದೆ, ಆ ಎಲ್ಲ ಹಣವನ್ನ ಸರ್ಕಾರಕ್ಕೆ ಮತ್ತೆ ವಾಪಸ್ ಕೊಡ್ಬೇಕು. ಇಲ್ಲಿರ್ತಕ್ಕಂಥ ಬಡವರಿಗೆ, ಇಲ್ಲಿರ್ತಕ್ಕಂಥ ದಲಿತರಿಗೆ ಭೂಮಿಯ ಹಕ್ಕನ್ನು ಕೊಡಬೇಕು ಅಂತಕ್ಕಂಥ ಹೋರಾಟಕ್ಕೆ ಇವತ್ತು ನಾಂದಿ ಆಗಿದೆ.
ಇಲ್ಲಿರ್ತಕ್ಕಂಥ ಎಲ್ಲ ಜನಪರ, ಜನರ ಬದುಕಿಗಾಗಿ ಹೋರಾಟ ಮಾಡ್ತಕ್ಕಂಥ ಎಲ್ಲ ಸಂಘಟನೆಗಳು ಇವತ್ತು ನಮ್ಮ ಚಳವಳಿಯ ಭಾಗವಾಗಿ ತಾಲೂಕು ಕಚೇರಿಯ ಮುಂದೆ ನಾವು ಹಾಜರಿದ್ದೀವಿ.
ಈಗ ನೀವು ಇಲ್ಲಿಗೆ ರಾಜ್ಯ ಸರ್ಕಾರದಿಂದ ಬಂದಂತ ಯಾವುದೇ ಉನ್ನತ ಅಧಿಕಾರಿಗಳಾಗಲಿ, ಕಂದಾಯ ಇಲಾಖೆಗೆ ಸಂಬಂಧಪಟ್ಟಂಗೆ ಎಲ್ಲರನ್ನೂ ಮೀಟ್ ಮಾಡಿದ್ದೀರಿ, ಕೆಲವೊಂದು ಕೇಸ್ ಹಾಕಿದ್ದೀರಿ, ಎಷ್ಟು ಫೈಲ್ ಬಾಕಿ ಇದೆ, ಎಷ್ಟು ಬಾಕಿ ಎಲ್ಲದೂ ಕೂಡ ನಿಮ್ಗೆ ಒಂದಷ್ಟು ಹೆಚ್ಚಾಗಿ ಗೊತ್ತು.
ನಮ್ಮ ಚಳವಳಿ ನಿರಂತರವಾಗಿ ಅಹೋರಾತ್ರಿಯಲ್ಲಿ ನಡೆಯಲಿದೆ.
ಈ ಹೋರಾಟನೇ ಅಂತಿಮನಾ ಅಥವಾ ಕಾನೂನು ರೀತಿಯ ಹೋರಾಟನ ಮುಂದೆ ಮಾಡ್ತೀವಿ?
ಸರ್, ಇವಾಗ ಎರಡು ರೀತಿಯ ಹೋರಾಟವನ್ನ ನಾವು ಈಗಾಗಲೇ ಪ್ರಾರಂಭ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.